ಹಳ್ಳಿಯಿಂದ ಕೊಟ್ಟರು.
ಹಾ ಹಾ.
ಬಾಳೆಹೊರ ಮಠ ಅಂತೀವಿ ತೀರ್ಥಹಳ್ಳಿ, ಅವ್ರು ಕೊಟ್ಟಿದ್ದು.
ಹಾ.
ಎಷ್ಟೇ ಆದ್ರೂ ಗೀರ್ ನಮ್ಮ ಮಲೆನಾಡಿಗೆ ಅಷ್ಟು ಫುಲ್ ಫ್ಲೆಜ್ಜಲ್ಲಿ ಹಾಲು ಬರೋದಿಲ್ಲಲ್ಲ ಅದರಲ್ಲಿ.
ಇವನು ಹನುಮ, ಭೈರವ, ಇವನು ಬಜರಂಗಿ, ವೀರಭದ್ರ, ಬರೆ ಗೌರಿ, ಇವಳು ಚಂದ್ರಿ, ಇವಳು ಕಪಿಲೆ, ಇವಳು ಮಂಗ್ಳಿ, ಇವಳು ಹೆಸರು ಇವಳದ್ದು ಕಾವೇರಿ ಅಂತ, ಅದು ಕರೆಯೋದು ಮಾತ್ರ ಅಜ್ಜಿ ಅಂತ.
ಹಾಂ ಹಾಂ ಹಾಂ
ನಮ್ದು ತುಂಬ ಹಳೆ ತಳಿ ಇವಳು, ಒಂದು 12-13 ವರ್ಷ ಆಯ್ತು ಇವಳಿಗೆ.
ಹಾಂ.
ಇವಳು ನಾಗಿಣಿ.
ನಾಗಿಣಿ ಸಿಟ್ಟು.
ಹತ್ರ ಹೋದ್ರೆ ಬಸ್ಬಿಡ್ತಾರೆ.
ಹತ್ರ ಹೋದ್ರೆ ಅವಳಿಗೆ ಹೆಂಗಸ್ರಾಗಲ್ಲಂತೆ, ಗಂಡಸ್ರಾದ್ರೆ ಸ್ವಲ್ಪ ಆಗುತ್ತೆ ಅಂತಾರೆ.
ಓ ಹಾಂ
ಇವನು ಬಲರಾಮ, ಅವನು ಸಹದೇವ, ಇವನು ಗಣೇಶ, ಇವಳು ಸುಭದ್ರೆ, ಇವನು ವಿಶ್ವಾಮಿತ್ರ, ಅಲ್ಲಿ ಕೆಳಗಡೆ ಅವಳು ಮೇನಕೆ, ಇವನು ಎಂತ ಅರ್ಜುನ, ಇವನು ವಿಷ್ಣು, ಅವನು ನನ್ನ ನಕುಲ, ಇವನು ವಿದುರ.
ಹಾಂ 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 ಹಾಂ. ಅರ್ಜುನ. ಹಾಂ ಹಾಂ ಹಾಂ.
ಉಲ್ಟಾ ನಿಂತಿಯಾನ.
ವಿದುರ ಉಲ್ಟಾ ನಿಂತಿದ್ದ.